ಹಾಯ್, ಹಲೋ, ನಮಸ್ತೆ. Welcome back to my Suma lifestyle and makeover YouTube ಚಾನಲ್ಗೆ. ಸೊ ಇವತ್ತು ಈ ಸ್ಪೆಷಲ್ ಏನಂತ ಹೇಳಿದ್ರೆ, ರೊಟ್ಟಿನ ಯಾವ ರೀತಿ ನಾನು ಮಾಡ್ತೀನಿ ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಈ ರೀತಿಯಾಗಿ ರೊಟ್ಟಿ ಯಾವ ರೀತಿ ಉಬ್ಬಿ ಬರ್ತಾಯಿದೆ ನೋಡಿ, ಅಷ್ಟೇ ಸಾಫ್ಟಾಗಿರುತ್ತೆ, ಬೆಣ್ಣೆಯಂತೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ನಾವು ಮಾಡ್ಕೋಬೋದು ಹದವಾಗಿ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದನ್ನು ನಾನು ಇವತ್ತು ಮಾಡಿದ್ರೆ 2 ದಿನ ಬಿಟ್ಟು ನೋಡಿದ್ರೂ ಅಷ್ಟೇ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮೃದುವಾಗಿ ತುಂಬಾ ಚೆನ್ನಾಗಿ ಮಾಡ್ಕೊಳ್ಳೋದು ರೊಟ್ಟಿನ ಹೇಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ಕೆಲವು ಈಗಿನ ಕಾಲದ ಹೆಣ್ಮಕ್ಳಿಗಂತೂ ರೊಟ್ಟಿ ಮಾಡೋದಕ್ಕೆ ಯಾವ ರೀತಿ ಮಾಡೋದು ಅಂತೇಳಿ ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ. ಸೊ ಈ ವಿಡಿಯೋ ನೋಡಿ ಯಾವ ರೀತಿ ಸಾಫ್ಟಾಗಿ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಿ. ಕೈಯಲ್ಲಿ ಈ ರೀತಿಯಾಗಿ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತೇಳಿ. ನೋಡಿ, ಒಂದೊಂದಾಗಿ ತೋರಿಸ್ತೀನಿ ನೋಡಿ. ಇವಾಗ ನೋಡಿ ಎಷ್ಟು ಸಾಫ್ಟಾಗಿದೆ, ಹೂವು ಥರ ಇದೆ. ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಪಲ್ಯ ಮಾಡ್ಕೊಂಡು ತಿಂದರೆ ನೋಡಿ, ಇನ್ನೊಂದು ರೊಟ್ಟಿನೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ರೊಟ್ಟಿ ಮಾಡೋದು ಹೇಗೆ, ಯಾವ ರೀತಿ ಅಂತೇಳಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ, ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಹದ ಕೂಡ ಯಾವ ರೀತಿ ಮಾಡ್ಕೊಳ್ಳೋದು step by step ನಾನು ನಿಮಗೆ ತಿಳಿಸ್ಕೊಡ್ತೀನಿ. So welcome back to my Suma lifestyle and makeover YouTube channel. ಫಸ್ಟಿಗೆ ನಾನು ಒಂದು ಅಳತೆ ಪ್ರಮಾಣದ ಬೌಲ್ನ ತೊಗೊಂಡಿದ್ದೀನಿ ಈ ರೀತಿಯಾಗಿ. ಸೊ ನೀವು ಅಳತೆ ಪ್ರಮಾಣ ಬೌಲಾದರೂ ತೊಗೊಳ್ಳಿ, ಇಲ್ಲಾಂದರೆ ಕಪ್ಪಾದರೂ ತೊಗೊಳ್ಳಿ, ಒಟ್ಟು ಅಳತೆ ಪ್ರಮಾಣ ಯಾವುದಾದ್ರೂ ಒಂದೇ ಆಗಿರಬೇಕಷ್ಟೆ. ಸೊ ಅದೇ ಒಂದು ಬೌಲಲ್ಲಿ ನಾನು ಅಷ್ಟೇ ಏನು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ಅಷ್ಟೇ ಪ್ರಮಾಣದಲ್ಲಿ ನೀರನ್ನು ಕೂಡ ತೊಗೊಂಡು ನಾನಿವಾಗ ಕಾಯಲಿಕ್ಕೆ ಇಟ್ಟಿದ್ದೀನಿ. ಏನು ಅಕ್ಕಿ ಹಿಟ್ಟನ್ನು ನಾನು ಒಂದು ಬೌಲಾಗೋಷ್ಟು ತೊಗೊಂಡಿದ್ದೀನಿ, ಅಷ್ಟೇ ಪ್ರಮಾಣದಲ್ಲಿ ಅದೇ ಬೌಲಲ್ಲಿ ನಾನು ನೀರನ್ನು ಕೂಡ ಹಾಕಿ ಈ ರೀತಿಯಾಗಿ ನೀರು ಚೆನ್ನಾಗಿ ಕಾಯಬೇಕು. ಕಾದ ನಂತರ ನಾನು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು 1 ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ ಈ ರೀತಿಯಾಗಿ ನೀರು ಚೆನ್ನಾಗಿ ತುಂಬ ಚೆನ್ನಾಗಿ ಈ ರೀತಿಯಾಗಿ ಕುದಿ ಬರಬೇಕು. ಆವಾಗ ನಾವು ಹಿಟ್ಟು ಹಾಕಲಿಕ್ಕೆ ಚೆನ್ನಾಗಿರುತ್ತೆ. ನೀರು ಕಾದಷ್ಟು ನಮಗೆ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಸೊ ಇವಾಗ ನಾನು ನಿಧಾನಕ್ಕೆ ಇದಕ್ಕೆ ಹಿಟ್ಟನ್ನು ಹಾಕಿ ಒಂದು 2 ಮಿನಿಟ್ಸ್ ಹಿಟ್ಟನ್ನು ಹಾಕಿಬಿಟ್ಟು ಬಿಡಬೇಕು. ಹಾಗೆಯೇ ನೆಕ್ಸ್ಟ್ ಇದನ್ನು ಆದಮೇಲೆ ನಾನು ಈ ರೀತಿಯಾಗಿ ಮುದ್ದೆ ಥರ ಮಾಡ್ಕೋಬೇಕು. ನಾವು ರಾಗಿ ಮುದ್ದೆನ ಯಾವ ರೀತಿಯಾಗಿ ಬೇಯಿಸ್ತೀವೋ ಸೊ ಅದೇ ಪ್ರೊಸೀಜರಲ್ಲಿ ನಾವು ಹಿಟ್ಟನ್ನು ಈ ರೀತಿಯಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಇದನ್ನು ಅವೆಲೆ ಬೇಯಲಿ. 5 ಮಿನಿಟ್ಸ್ ಆದಮೇಲೆ ಈ ರೀತಿಯಾಗಿ ಚೆನ್ನಾಗಿ ಹಿಟ್ಟು ಅರಳ್ಕೊಂಡಿರುತ್ತೆ. ಸೊ ಇದನ್ನು ನಾನಿವಾಗ ಹಾಕ್ತಾಯಿದ್ದೀನಿ, ಟೈಲ್ಸ್ ಮೇಲೆ ಹಾಕ್ತಾಯಿದ್ದೀನಿ. ಕಲಿಸ್ಲಿಕ್ಕೆ ನನಗೆ ಈಸಿ ಆಗೋದ್ರಿಂದ ಟೈಲ್ಸ್ ಮೇಲೆ ಹಾಕ್ತಾಯಿದ್ದೀನಿ. ಸೊ ಹಾಕ್ಬಿಟ್ಟು ಒಂದು ಸ್ವಲ್ಪ ಟೈಮ್ ಇದನ್ನು ಆರಲಿಕ್ಕೆ ಬಿಟ್ಟು ನಂತರ ಕೈಯಿಂದಲೇ ಈ ರೀತಿಯಾಗಿ ನಾದ್ಕೊಳ್ಳಿ ಚೆನ್ನಾಗಿ. ಸೊ ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಎಲ್ಲದನ್ನು ಕೂಡ ನೋಡಿ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು ಕೈಯಿಂದನೇ. ಸೊ ನಾದೋದ್ರಿಂದ ನಮಗೆ ಹಿಟ್ಟು ಚೆನ್ನಾಗಿ ಹದವಾಗುತ್ತೆ, ಹಾಗೆಯೇ ರೊಟ್ಟಿನೂ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡ್ತಾಯಿದ್ದೀನಿ. ಸೊ ಹೀಗೆ ಮಾಡಿಕೊಂಡು ನಂತರ ನಾವು ನಿಮಗೆ ಲಟ್ಟಿಸ್ಬೇಕು ಅಂದರೆ ಲಟ್ಟಿಸಿ, ಇಲ್ಲ ತೊಟ್ಟಿ ಮಾಡ್ತಾರಲ್ವ ಆ ರೀತಿ ಬೇಕಾದರೂ ಮಾಡ್ಕೋಬೋದು. ನಾನು ಯಾವಾಗಲೂ ಈ ರೀತಿ ಹಿಟ್ಟನ್ನು ಮೇಲ್ಭಾಗ ಮತ್ತು ಕೆಳಭಾಗನ ಹಾಕಿಬಿಟ್ಟು ನಾನು ಲಟ್ಟಿಸ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನೋಡಿ, ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಈ ರೀತಿಯಾಗಿ ಲಟ್ಟಿಸ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಇದು ಆಗಿದೆ. ಈ ರೀತಿಯಾಗಿ ಎಡ್ಜಸ್ ಎಲ್ಲ ನೀಟಾಗಿ ಬರಬೇಕು ಅಂತ ಹೇಳಿದ್ರೆ, ಸೊ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಶಾರ್ಪಾಗಿರಬೇಕು ಸ್ವಲ್ಪ ಎಡ್ಜಸ್ಸು. ಆ ರೀತಿಯಾಗಿ ಪ್ಲೇಟ್ನ ತೊಗೊಂಡು ಇದಕ್ಕೆ ಈ ರೀತಿ ಪ್ರೆಸ್ ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ. ಯಾರಿಗಾದರೂ ರೊಟ್ಟಿ ಮಾಡುವಾಗ ಎಡ್ಜಸ್ ನೀಟಾಗಿ ಬರೋದಿಲ್ಲ, ಅದು ಸಾಮಾನ್ಯ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ಶೇಪಿಗೆ ಬಂತು ಅಂತೇಳಿ. ಆ ಎಡ್ಜಸ್ಸು ಕೂಡ ನಮಗೇನು ಅದು ವೇಸ್ಟ್ ಅಂತ ಆಗೋದಿಲ್ಲ. ಮತ್ತು ನೆಕ್ಸ್ಟ್ ನಾವು ರೊಟ್ಟಿ ಮಾಡುವಾಗ ಕಲಿಸ್ಕೊಂಡ್ರೆ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ. ಸೊ ಇವಾಗ ನೋಡಿ ಒಂದು ಕಾದಿರೋವಂಥ ಹಂಚಿಗೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಸೊ ನೀವು ಆಯಿಲಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪನಾದರೂ ಹಾಕಿ. ನಾನು ನೀರನ್ನ ಹಾಕ್ತಾಯಿದ್ದೀನಿ. ನೀರು ಹಚ್ಚಿ ಈ ರೀತಿಯಾಗಿ ಸವರಬೇಕು ನೀರನ್ನ ಹಾಕಿಬಿಟ್ಟು. ಸೊ ತುಂಬ ಚೆನ್ನಾಗಿರುತ್ತೆ ಇದೇ ಪ್ರೊಸೀಜರಲ್ಲಿ ಮಾಡಿದ್ರೆ. ಒಂದೆರಡು ಸೆಕೆಂಡ್ ಬಿಟ್ಟು ಆಮೇಲೆ ಈ ರೀತಿ ಉಲ್ಟಾ ಹಾಕಬೇಕು ಮತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂಥೇಳಿ ನೋಡಿ. ರೊಟ್ಟಿ ಎಲ್ಲ ರೊಟ್ಟಿನೂ ಕೂಡ ಇದೇ ರೀತಿಯಾಗಿ ಉಬ್ಬಿ ಬರ್ತವೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಇದೇ ಪ್ರೊಸೀಜರಲ್ಲೇ ಮಾಡಿ ನೋಡಿ, ಬಹಳ ಚೆನ್ನಾಗಿ ಇರುತ್ತೆ. ತಿನ್ನಲಿಕ್ಕೂ ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ಸೊ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಹಾಗಿದ್ದರೆ ತಡ ಯಾಕೆ, ನನ್ನ ಒಂದು ಚಾನಲ್ಗೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಒಂದು ಲೈಕ್ ಕೊಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ನಾವು ಯಾವಾಗಲೂ ರೊಟ್ಟಿ ಮಾಡಿದ್ರೆ ಇದೇ ಒಂದು ಪ್ರೊಸೀಜರಲ್ಲೇ ಮಾಡ್ತೀನಿ, ಬಹಳ ಚೆನ್ನಾಗಿ ಬರುತ್ತೆ. ಒಂದು 2 ದಿನ ಇಟ್ಟರು ಕೂಡ ಅದೇ ಸಾಫ್ಟು ಅದೇ ಥರನೇ ಇರುತ್ತೆ, ಏನೂ ಕೂಡ ಹಾಳಾಗೋದಿಲ್ಲ.
ಸೊ ಬಹಳ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು, ಹಾಗೆಯೇ ರೊಟ್ಟಿ ತಿನ್ನಬೇಕು ಅಂತ ಇಷ್ಟಪಡೋರು, ಸೊ ಈ ಒಂದು ವಿಡಿಯೋನ ನೋಡಿ ತುಂಬಾ ಇಷ್ಟಪಟ್ಟು ನೀವು ಕೂಡ ರೊಟ್ಟಿ ಮಾಡ್ಕೊತೀರ. ತುಂಬ ಈಸಿಯಾಗಿ ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದೆ ಅಂತೇಳಿ ಭಾವಿಸ್ತೀನಿ. ಸೊ ಹಾಗಿದ್ರೆ ನೆಕ್ಸ್ಟ್ ಮುಂದಿನ ಒಂದು ಟಾಪಿಕೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.